ಗೃಹಲಕ್ಷ್ಮಿ ಯೋಜನೆಯ 23 ಮತ್ತು 24ನೇ ಕಂತಿನ ಹಣಕ್ಕೆ ಇವತ್ತು ಎಲ್ಲಾ ಮಹಿಳೆಯರಿಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿದೆ. ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕೂಡ ಸ್ವಾಗತ Update alert kannada ಚಾನಲ್ಗೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಗೃಹಲಕ್ಷ್ಮಿ ಯೋಜನೆಯ 23 ಮತ್ತು 24ನೇ ಕಂತಿನ ಹಣಕ್ಕೆ ಬಂದಿರುವಂತಹ ಅಫಿಷಿಯಲ್ ಅಪ್ಡೇಟ್ಗಳನ್ನ, ಡಿಪಾರ್ಟ್ಮೆಂಟ್ ಅಪ್ಡೇಟ್ಗಳನ್ನ ತಿಳ್ಕೊಳ್ಳೋಣ. ಬಹುತೇಕ ಎಲ್ಲರಿಗೂ ಕೂಡ ಇದೊಂದು ಕುತೂಹಲ ಆಗಿರುತ್ತೆ, ಸರ್ಕಾರದಿಂದ ಏನ್ ಅಪ್ಡೇಟ್ ಬಂದಿದೆ ಅಂತ. ನೋಡಿ, 23ನೇ ಕಂತು ಯಾವಾಗ ಬರುತ್ತದೆ ಮತ್ತು 24ನೇ ಕಂತು ಯಾವಾಗ ಜಮೆ ಆಗುತ್ತದೆ ಮತ್ತು ಪ್ರತಿ ತಿಂಗಳು ಹಣ ಯಾಕೆ ಬರ್ತಾ ಇಲ್ಲ ಮತ್ತು ಈ ಪ್ರತಿ ತಿಂಗಳು ನೀವು ಹಣವನ್ನ ಪಡ್ಕೊಳ್ಬೇಕಂದ್ರೆ ಈ ಒಂದು ಚಿಕ್ಕ ವಿಡಿಯೋನ ನೋಡಿ, ನಾನು ನಿಮ್ಗೆ ಹೇಳ್ತೇನೆ. ಮತ್ತು ಇಲ್ಲಿ ನಿಮ್ಮ ಎಲ್ಲ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತಹ ಅಪ್ಡೇಟ್ಗಳು ಈ ಒಂದು ವಿಡಿಯೋದಲ್ಲಿ ಇರುತ್ತೆ. ಈ ವಿಡಿಯೋ ತುಂಬಾನೇ ಎಕ್ಸ್ಕ್ಲೂಸಿವ್ ಆಗಿರುತ್ತೆ ವೀಕ್ಷಕರೇ. ವಿಡಿಯೋನ ಪ್ರತಿಯೊಬ್ಬರು ಕೂಡ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ನೋಡಿ, ನೀವು ಏನ್ ಮಾಡ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ವಿಡಿಯೋನ ದಯವಿಟ್ಟು ಕೊನೆವರೆಗೂ ಕೂಡ ನೋಡಿ, ಕೊನೆವರೆಗೂ ನೋಡಿ, ಕೊನೆವರೆಗೂ ಕೂಡ ನೋಡಿ. ನೋಡಿ, ಮೊದಲು 22ನೇ ಕಂತು ಕುರಿತು ಇಲ್ಲಿ ಸ್ವಲ್ಪ ಅಪ್ಡೇಟ್ ಬಂದಿದೆ. ಯಾಕಂದ್ರೆ ನೀವು 22ನೇ ಕಂತಿನ ಹಣವನ್ನ ಪಡೆದುಕೊಂಡಿದ್ದೀರಾ. ಹಾಗಾಗಿ ನೋಡಿ, ಇಲ್ಲಿ ಹೆಚ್ಚಿನ ಫಲಾನುಭವಿಗಳ ಖಾತೆಗೆ ಈಗಾಗಲೇ 22ನೇ ಕಂತಿನ ರೂಪಾಯಿ 2000 ರೂಪಾಯಿ ಹಣ ಜಮೆ ಆಗಿದೆ. ಆದರೆ ಕೆಲವರಿಗೆ ಇನ್ನೂ ಕೂಡ ಬಂದಿಲ್ಲ. ಹಾಗಾಗಿ ಇಲ್ಲಿ ಯಾವ ಒಂದು ಫಲಾನುಭವಿಗಳಿಗೆ 22ನೇ ಕಂತಿನ ಹಣ ಬಂದಿದೆ ಅಂದ್ರೆ ದಯವಿಟ್ಟು ಎಸ್ ಅಂತ ಕಾಮೆಂಟ್ ಮಾಡಿ, ಬಂದಿಲ್ಲ ಅಂದ್ರೆ ನೋ ಅಂತ ಕಾಮೆಂಟ್ ಮಾಡಿ. ನೋಡಿ, ಇವಾಗ 23ನೇ ಕಂತಿನ ಹಣದ ಸರದಿ ಆಗಿದೆ. ಈ 23 ಮತ್ತು 24 ಈ ಎರಡೂ ಕಂತುಗಳ ಹಣ ನಿಮಗೆ ಭರ್ಜರಿ ಅಪ್ಡೇಟ್ ಕೊಟ್ಟಿದೆ ಮತ್ತು ಯಾವ ಜಿಲ್ಲೆಗಳಿಗೆ ಇದು ಬರ್ತಾ ಇದೆ ಎಲ್ಲ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ. ಬನ್ನಿ ವೀಕ್ಷಕರೇ, ನೋಡಿ, ನಾವು ನಿಮಗೆ ಒರಿಜಿನಲ್ ಇನ್ಫಾರ್ಮೇಶನ್ ಮಾತ್ರ ಕೊಡೋದು, ಯಾವುದೇ ರೀತಿ ಬೇಡದಿರುವಂತಹ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಿಲ್ಲ. ಯಾರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬ ವೀಕ್ಷಕರು ಕೂಡ ತಪ್ಪದೇ ಸಬ್ಸ್ಕ್ರೈಬ್ ಆಗಬಹುದು. ಹಾಗೆ ಈ ಒಂದು ವಿಡಿಯೋನ ನೋಡ್ತಾ ಇರುವಂತಹ ಎಲ್ಲರೂ ಕೂಡ ಲೈಕ್ ಮಾಡದೆ ನೋಡ್ತಾ ಇದ್ರೆ ಅಂದ್ರೆ ತಪ್ಪದೇ ಒಂದು ಲೈಕ್ ಅನ್ನ ಮಾಡಿ, ಹಾಗೆ ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ಕೂಡ ನೋಡಿ. ಇವಾಗ ಬನ್ನಿ, ಈ 22ನೇ ಕಂತಿನ ಹಣ ಕೆಲವರಿಗೆ ಬಂದಿದೆ, ಕೆಲವರಿಗೆ ಬಂದಿಲ್ಲ. ಇವಾಗ 23ನೇ ಕಂತಿನ ಹಣದ ಬಗ್ಗೆ ಮಾತಾಡ್ತೇನೆ. ನೋಡಿ, ಇಲ್ಲಿ 23ನೇ ಕಂತಿನ ಅಪ್ಡೇಟ್ ಕೇಳಿಸ್ಕೊಂಡ್ರೆ ಅಂದ್ರೆ ಖಂಡಿತ ನೀವು ಶಾಕ್ ಆಗ್ತೀರಾ, ಕೆಲವೊಬ್ರು ಇಲ್ಲಿ ನಂಬೋದಿಲ್ಲ. ನೋಡಿ, ಇನ್ನು ಮುಂದೆ ಅತ್ಯಂತ ನಿರೀಕ್ಷೆ 23ನೇ ಕಂತಿನ ಹಣ ಆಗಿದೆ. ಏನಂದ್ರೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ದೀಪಾವಳಿ ಹಬ್ಬದ ಸಮಯದಲ್ಲಿ ನೀಡಿದ ಹೇಳಿಕೆಯಲ್ಲಿ ಏನ್ ಹೇಳಿದ್ರು, ನಾವು ದೀಪಾವಳಿಗೆ ಮುನ್ನ 23ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದೇವೆ, ಶೀಘ್ರದಲ್ಲೇ ಜಮೆ ಮಾಡ್ತೇವೆ ಎಂದು ಹೇಳಿದ್ರು. ಅಂದ್ರೆ ನಾವು ಹಣ ಆಲ್ರೆಡಿ ಬಿಡುಗಡೆ ಮಾಡಿದ್ದೇವೆ, ಜಮೆ ಮಾಡೋದು ಮಾತ್ರ ಬಾಕಿ ಇದೆ, ಅದು ಕೂಡ ಈ ತಿಂಗಳ ಒಳಗಾಗಿ ಜಮೆ ಆಗುತ್ತೆ ಅಂತ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ರು. ಆದ್ರೆ ಇದು ಜಮೆ ಆಗ್ಲಿಲ್ಲ. ದೀಪಾವಳಿ ಮುಗಿದು ಸುಮಾರು 15 ದಿನಗಳ ಕಾಲ ಆದ ನಂತರನೂ ಕೂಡ ಈ ಹಣ ಜಮೆ ಆಗ್ಲಿಲ್ಲ. ನೋಡಿ, ಈ ಶೀಘ್ರದಲ್ಲೇ ಜಮೆ ಮಾಡ್ತೇವೆ ಎಂದು ಹೇಳಿದ್ರು, ಅದರಲ್ಲಿ ಈ ತಿಂಗಳ ಒಳಗಾಗಿ ಜಮೆ ಮಾಡ್ತೇವೆ ಅಂತ ಕೂಡ ಹೇಳಿದ್ರು. ದೀಪಾವಳಿ ಸಮಯದಲ್ಲಿ ಜಮಾ ಆದ ಹಣ ಅದು 22ನೇ ಕಂತಿನ ಹಣ ಆಗಿತ್ತು, ಅದು 23ನೇ ಕಂತಿನ ಹಣ ಆಗಿಲ್ಲ. ಹಾಗಾಗಿ ಇನ್ನೂ ಕೂಡ 23ನೇ ಕಂತಿನ ಹಣ ಬಾಕಿ ಇದೆ. 23ನೇ ಕಂತಿನ ಹಣವು ಇನ್ನೂ ಪ್ರೊಸೆಸಿಂಗ್ ಆಗಬೇಕಾಗಿದೆ. ಹಾಗಾಗಿ ಇದು ಪ್ರೊಸೆಸಿಂಗ್ ಅಂತಂದ್ರೆ ನಿಮ್ಮ ಒಂದು ಬ್ಯಾಂಕ್ ಖಾತೆಗಳಿಗೆ ಬರಬೇಕಾಗಿದೆ. ಬನ್ನಿ, ಯಾವಾಗ ಬರುತ್ತೆ, ಯಾವ ದಿನದಂದು ಬರುತ್ತೆ ಮತ್ತು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ 2000 ರೂಪಾಯಿ ಹಣ ಬರುತ್ತಾ ಅಥವಾ 4000 ರೂಪಾಯಿ ಹಣ ಬರುತ್ತಾ, ಯಾವ ಯಾವ ಜಿಲ್ಲೆಗಳಿಗೆ ಇದು ಮೊದಲಿಗೆ ಬರುತ್ತೆ, ಎಲ್ಲ ಮಾಹಿತಿಯನ್ನ ತಿಳ್ಕೊಳ್ಳೋಣ. ವಿಡಿಯೋನ ಕೊನೆವರೆಗೂ ಕೂಡ ನೋಡಿ ಮತ್ತು ಯಾರಿನ್ನೂ ಲೈಕ್ ಮಾಡಿಲ್ಲ ಅಂದ್ರೆ ತಪ್ಪದೆ ವಿಡಿಯೋಕ್ಕೆ ಲೈಕ್ ಅನ್ನು ಮಾಡಿ. ನೋಡು, ಇಲ್ಲಿ ಹೊಸ ಒಂದು ನಿಯಮದ ಮತ್ತು ಮಾಹಿತಿಯ ಪ್ರಕಾರ ಈ ಒಂದು ಹಣ ಇದೇ ತಿಂಗಳು 15ನೇ ತಾರೀಕಿನ ಒಳಗೆ ಸರ್ಕಾರ ಈ ಕಂತಿನ ಪ್ರೊಸೆಸ್ ಪ್ರಾರಂಭಿಸಲಿದೆ ಮತ್ತು ತಿಂಗಳ ಅಂತ್ಯದೊಳಗೆ ಅಂದ್ರೆ ನವೆಂಬರ್ ಕೊನೆಯ ವಾರದಲ್ಲಿ ಖಾತೆಗೆ ಜಮೆ ಆಗುವಂತಹ ಸಾಧ್ಯತೆ ಬಹಳಷ್ಟಿದೆ. ಹೀಗಾಗಿ ಈ ತಿಂಗಳು ಖಂಡಿತವಾಗಿಯೂ 23ನೇ ಕಂತಿನ ಹಣ ಫಲಾನುಭವಿಗಳಿಗೆ ಸಿಗಲಿದೆ ಎಂದು ನಿರೀಕ್ಷಿಸಬಹುದು. ಇನ್ನು 24ನೇ ಕಂತಿನ ಹಣದ ಬಗ್ಗೆ ಮಾತಾಡ್ತಾನೆ. ಏನಂದ್ರೆ ಇವಾಗ ಆಕ್ಚುಲಿ ನಿಮ್ಗೆ ಈ ತಿಂಗಳು ಏನಿದೆಲ್ಲ, ಈ ತಿಂಗಳು 24ನೇ ಕಂತಿನ ಹಣ ಬರಬೇಕು. ಈ 24ನೇ ಕಂತಿನ ಹಣ ಇದೇ ತಿಂಗಳನ್ನದ್ದು. 23ನೇ ಕಂತಿನ ಹಣ ಏನಿದೆಯಲ್ಲ, ಇದು ಹಿಂದಿನ ತಿಂಗಳು ಬರಬೇಕಾಗಿತ್ತು. ಹಾಗಾಗಿ ಇದ್ರ ಬಗ್ಗೆ ಒಂದು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಬಂದಿದೆ ಸರ್ಕಾರದಿಂದ, ಅದೇನಂತ ತಿಳಿಸಿಕೊಡ್ತೇನೆ ಬನ್ನಿ. ನೋಡಿ, ಇನ್ನು 24ನೇ ಕಂತಿನ ಕುರಿತು ಕೆಲವರು ಹೇಳ್ತಿದ್ದಾರೆ 23ನೇ ಕಂತು ಮತ್ತು 24ನೇ ಕಂತು ಒಟ್ಟಿಗೆ ಬರುತ್ತಾ ಅಂತ. ನೋಡಿ, ಇದಕ್ಕೆ ಸ್ಪಷ್ಟ ಉತ್ತರ ನಾನು ಹೇಳ್ತಾನೆ. ಹೌದು, ನಾವು ರಿಸರ್ಚ್ ಮಾಡಿರುವಂತಹ ಮಾಹಿತಿ ಪ್ರಕಾರ ಹೇಳ್ತಾ ಇದ್ದೇನೆ, ನಿಮಗೆ ಇವೆರಡೂ ಕೂಡ ಒಟ್ಟಿಗೆ ಬರುವಂತಹ ಸಾಧ್ಯತೆ ಹೆಚ್ಚಾಗಿದೆ. ಯಾಕಂತಂದ್ರೆ ರೂಲ್ಸ್ ಪ್ರಕಾರ ನೋಡೋದಾದ್ರೆ ನಿಮಗೆ ಇವೆರಡೂ ತಿಂಗಳ ಹಣ, ಈ 24ನೇ ಕಂತಿನ ಹಣ ಇದೇ ತಿಂಗಳ ಆಗಿರೋದ್ರಿಂದ ಈ 24ನೇ ಕಂತಿನ ಹಣ ನಿಮಗೆ ಇದೇ ತಿಂಗಳು ಬರಲೇಬೇಕು. ಹಾಗಾಗಿ ಈ 23ನೇ ಕಂತಿನ ಹಣ ಏನಿದೆಲ್ಲ, ಇದು ಇವತ್ತು ಅಥವಾ ನಾಳೆ ನಿಮಗೆ ಬರುತ್ತೆ. ಯಾಕಂದ್ರೆ ಕನ್ಫರ್ಮೇಶನ್ ಹೇಳೋಕ್ಕಾಗಲ್ಲ, ಇವತ್ತು ಅಥವಾ ನಾಳೆ ಬರುವಂತಹ ಸಾಧ್ಯತೆ ಹೆಚ್ಚಾಗಿದೆ ನೋಡಿ. ಹಾಗಾಗಿ 24ನೇ ಕಂತಿನ ಹಣ ಇದೇ ತಿಂಗಳ ಒಳಗಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುತ್ತೆ ಮತ್ತು ಈ ಒಂದು ವರ್ಷ ಮುಗಿಯುವಷ್ಟರೊಳಗಾಗಿ 25ನೇ ಕಂತಿನ ಹಣವನ್ನ ನೀವು ಪಡೆದುಕೊಳ್ತೀರಾ. ಟೋಟಲ್ 50,000 ರೂಪಾಯಿ ಹಣವನ್ನ ನಿಮ್ಮದಾಗಿಸಿಕೊಳ್ತೀರಾ ವೀಕ್ಷಕರೇ. ನಿಮ್ಗೆಲ್ಲರಿಗೂ ಕೂಡ ಗೃಹಲಕ್ಷ್ಮಿಯರಿಗೆ ಹೊಸ ಯೋಜನೆ ಪ್ರಾರಂಭಿಸಲಾಗಿದೆ. ಏನಂದ್ರೆ ಪ್ರತಿ ತಿಂಗಳು ಹಣ ಜಮೆ ಆಗಾಗುವ ಹೊಸ ಯೋಜನೆ ಅಂತಾನೆ ಹೇಳ್ಬೋದು. ಇನ್ನು ಒಂದು ಅತ್ಯಂತ ಹರ್ಷದ ಸುದ್ದಿ ಏನಂದ್ರೆ ಸರ್ಕಾರವು ಇದೇ ತಿಂಗಳು ಅಂದ್ರೆ 19ನೇ ತಾರೀಕಿನಿಂದ ಗೃಹಲಕ್ಷ್ಮಿ ಸಂಘ ಎಂಬ ಹೊಸ ವ್ಯವಸ್ಥೆಯನ್ನ ಪ್ರಾರಂಭಿಸಲು ಯೋಜನೆ ರೂಪಿಸಿದೆ. ಈ ಗೃಹಲಕ್ಷ್ಮಿ ಸಂಘ ಆರಂಭವಾದ ಬಳಿಕ ಫಲಾನುಭವಿಗಳಿಗೆ ಪ್ರತಿ ತಿಂಗಳು ಹಣ ಸಕಾಲದಲ್ಲಿ ಮತ್ತು ನಿರಂತರವಾಗಿ ಯಾವುದೇ ರೀತಿ ಅಡೆತಡೆ ಇಲ್ಲದೆ ಪ್ರತಿ ದಿನಾಂಕಕ್ಕೆ ಜಮೆ ಆಗುತ್ತೆ. ಅಂದ್ರೆ ಮುಂದೆ ಯಾರಿಗೂ ಕೂಡ ಹಣ ಯಾವಾಗ ಬರುತ್ತೆ ಎಂಬ ಗೊಂದಲ ಇರೋದಿಲ್ಲ. ಪ್ರತಿ ತಿಂಗಳು ನಿಗದಿತ ದಿನಾಂಕಕ್ಕೆ ಹಣ ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗೆ ಜಮೆ ಆಗುತ್ತೆ. ಈ ಸಂಘದ ಮೂಲಕ ಸರ್ಕಾರ ಹಣ ಪಾವತಿ ಪ್ರಕ್ರಿಯೆಯನ್ನ ಪಾರದರ್ಶಕವಾಗಿಸಲು ಮತ್ತು ವಿಳಂಬಗಳನ್ನ ಕಡಿಮೆ ಮಾಡಲು ಪ್ರಯತ್ನಿಸುತ್ತದೆ. ಇದು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳಿಗೆ ದೊಡ್ಡ ರೀತಿಯ ಬದಲಾವಣೆ ತರಲಿದೆ ಎಂದು ಹೇಳಬಹುದು. ನೋಡಿ, ಒಟ್ಟಿನಲ್ಲಿ 22ನೇ ಕಂತಿನ ಹಣ ಬಹುತೇಕ ಎಲ್ಲರಿಗೂ ಜಮೆ ಆಗಿದೆ. 23ನೇ ಕಂತು ಈ ನವೆಂಬರ್ ಅಲ್ಲಿ ಹಾಗೂ 24ನೇ ಕಂತಿನ ಹಣ ಈ ನವೆಂಬರ್ ಅಲ್ಲಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮೆ ಆಗುವಂತಹ ನಿರೀಕ್ಷೆ ಹೆಚ್ಚಾಗಿದೆ. ಮತ್ತು ಮುಂದಿನ ದಿನಗಳಲ್ಲಿ ಅಂದ್ರೆ ಅದು ಇದೇ ತಿಂಗಳು 19ನೇ ತಾರೀಕಿನಂದು ಗೃಹಲಕ್ಷ್ಮಿ ಸಂಘ ಪ್ರಾರಂಭವಾದ ನಂತರ ಪ್ರತಿ ತಿಂಗಳು ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಣ ಜಮೆ ಆಗುತ್ತೆ. ನೋಡಿ, ಈ ಸುದ್ದಿಯನ್ನ ಲಕ್ಷಾಂತರ ಮಹಿಳೆಯರು ನೋಡ್ತಾ ಇದ್ದೀರಾ. ನೀವು ಕೂಡ ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅವ್ರಿಗೂ ಕೂಡ ತಿಳಿಸಿ. ಮತ್ತು ಈ ಗೃಹಲಕ್ಷ್ಮಿ ಯೋಜನೆಯ ನಿಖರವಾದಂತಹ ಮಾಹಿತಿಗೋಸ್ಕರ ನಮ್ಮ Update alert Kannada YouTube ವಾಹಿನಿಯನ್ನ ಯಾರು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳೋದನ್ನ ಮರಿಬೇಡಿ. ಜೈ ಜವಾನ್ ಜೈ ಕಿಸಾನ್ ಅಂತ.